Audio Jungle.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ನಿಮ್ಮ ಮಕ್ಕಳು ಗುರು ಹಿರಿಯರಿಗೆ ಗೌರವಿಸುವ ಗುಣವಂತರಾಗಬೇಕಾ?
ನಿಮ್ಮ ಮಕ್ಕಳು ಸಂಸ್ಕಾರವಂತರಾಗಬೇಕಾ?
ನಿಮ್ಮ ಮಕ್ಕಳು ವಿವೇಚನಾಶೀಲರಾಗಬೇಕಾ? ನಿಮ್ಮ ಮಕ್ಕಳು ದೇಶದ ಉತ್ತಮ ಪ್ರಜೆಗಳಾಗಬೇಕಾ?
ನಿಮ್ಮ ಮಕ್ಕಳು ತಂದೆ ತಾಯಿಯರನ್ನು ದೇವರ
ನಿಮ್ಮ ಮಕ್ಕಳು ಕಷ್ಟವನ್ನು ಎದುರಿಸುವ ಧೈರ್ಯವಂತರಾಗಬೇಕಾ? ನಿಮ್ಮ ಮಕ್ಕಳು ಸುಖ ದುಃಖಗಳನ್ನು ಸಮಾನವಾಗಿ ಕಾಣುವಂತಾಗಬೇಕಾ?
ನಿಮ್ಮ ಮಕ್ಕಳು ಸದೃಢರಾಗಬೇಕಾ?
ಹಾಗಾದರೆ ನಿಮ್ಮ ಮಕ್ಕಳನ್ನು ಹತ್ತಿರದ ಸರ್ಕಾರಿ ಶಾಲೆಗಳಿಗೆ ಸೇರಿಸಿ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ದಿನಾಂಕ ಇಪ್ಪತ್ತೊಂಬತ್ತು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸರ್ಕಾರಿ ಶಾಲೆಗಳನ್ನು ಪ್ರಾರಂಭವಾಗಲಿದೆ. ಸರ್ಕಾರಿ ಶಾಲೆಗಳು ಸೌಲಭ್ಯಗಳು ಈ ರೀತಿಯಾಗಿವೆ. ಅರ್ಹತೆ ಶಿಕ್ಷಕ ಬಳಗ,
ಎರಡು ಜೊತೆ ಸಮವಸ್ತ್ರ ನೀಡಲಾಗುವುದು.
ಉಚಿತ ಪಠ್ಯ ಪುಸ್ತಕಗಳನ್ನು ನೀಡಲಾಗುವುದು, ಸಾಕ್ಸ್ ನೀಡಲಾಗುವುದು,
ಉಚಿತ ಮಧ್ಯಾಹ್ನದ ಬಿಸಿಯೂಟ ನೀಡಲಾಗುವುದು.
ಉಚಿತವಾಗಿ ವಾರಕ್ಕೆ ಐದು ಸಲ ಹಾಲು ಕೊಡಲಾಗುತ್ತದೆ, ಶುದ್ಧ ಕುಡಿಯುವ ನೀರು,
ಸದೃಢವಾದ ಶಾಲಾ ಕೋಣೆಗಳು,
ಗಂಡು ಮತ್ತು ಹೆಣ್ಣು ಮಕ್ಕಳಿಗೆ ಪ್ರತ್ಯೇಕವಾಗಿ ಶೌಚಾಲಯಗಳು, ಬಿಸಿ ಊಟ ಮಾಡಲು ಭೋಜನಾಲಯ,
ವಾರಕ್ಕೆ ಮೂರು ಸಲ ಸಾಯಿ ಶೂರ್ ರಾಗಿ ಹೆಲ್ತ್ ಮಾರ್ಟ್,
ಪ್ರತಿ ತರಗತಿಗಳಲ್ಲಿ ಸ್ಮಾರ್ಟ್ ಕ್ಲಾಸ್ಗಳಿವೆ, ಉಚಿತವಾಗಿ ಮೊಟ್ಟೆ ವಿತರಣೆ,
ಉಚಿತ ಆರೋಗ್ಯ ತಪಾಸಣೆ,
ಜ್ಞಾನ ಹೆಚ್ಚಾಗಲು ಆಗಾಗ ರಸಪ್ರಶ್ನೆಗಳ ಕಾರ್ಯಕ್ರಮ, ರಂಜನೆಗಾಗಿ ಆಗಾಗ ಸಾಂಸ್ಕೃತಿಕ ಕಾರ್ಯಕ್ರಮಗಳು,
ಸದೃಢಕ್ಕಾಗಿ ಕ್ರೀಡೆಗಳ ಆಯೋಜನೆ,
ಇವೆಲ್ಲವೂ ಸರ್ಕಾರಿ ಶಾಲೆಗಳಲ್ಲಿ ನಡೆಯುತ್ತವೆ. ಹಾಗಾಗಿ ನಿಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಗಳಿಗೆ ಸೇರಿಸಿ.
ಯಾವುದೇ ಕಾರಣಕ್ಕೂ ಶಾಲೆಯಿಂದ ನಿಮ್ಮ ಮಕ್ಕಳನ್ನು ದೂರ ಇಡಬೇಡಿ.
ನಮಸ್ಕಾರ.
ನಾನು ಹರ್ಷಿಣಿ, ಶಾಲೆಗೆ ಬಂದೀನಿ. ನಮ್ಮೂರ ಶಾಲೆಯಲ್ಲಿ ಕಲಿತಾ ನಲಿತಾ ಇದ್ದೀನಿ. ಫೀಸು ಕೇಳಲ್ಲ, ಟಿಸಿ ಕೊಡ್ತೀನಿ ಅನ್ನಲ್ಲ. ಶಾಲೆಗೆ ಹೋಗ್ಲಿಕ್ಕೆ ಸಾಲ ಮಾಡ್ಬೇಕಿಲ್ಲ.
ಬಾರೆ ಹರ್ಷಿಣಿ, ಇಂಗ್ಲಿಷ್ಗೆ ಸೇರಿಸ್ತೀನಿ.
ಬೇ ಬೇ ಬೇಡ.
ಬಾರೆ ಹರ್ಷಿಣಿ, ಸೀಟ್ ಕೊಡಿಸ್ತೀನಿ.
ಓ ಬೇಡ, ಓ ಬೇಡ.
ಬಾರೆ ಹರ್ಷಿಣಿ, ಟೈ ಹಾಕ್ಸ್ತೀನಿ.
ಬೇ ಬೇ ಬೇಡ.
ಬಾರೆ ಹರ್ಷಿಣಿ, ಬಸ್ ತರಿಸ್ತೀನಿ.
ಓ ಬೇಡ, ಓ ಬೇಡ.
ನೋಡಮ್ಮ, ಇಂಗ್ಲಿಷು ಸ್ಕೂಲ್ಗೆ ಬರ್ಬೇಕು, ಇಲ್ವಂದ್ರೆ ಫ್ಯೂಚರ್ಲಿ ಕಷ್ಟ ಆಗುತ್ತೆ.
ಸರ್, ನಮ್ಮಲ್ಲೂ ಇಂಗ್ಲಿಷು ಸೆಕ್ಷನ್ ಇದೆ. ಅದಕ್ಕೆ ನನ್ನ ಫ್ರೆಂಡ್ ಇಷ್ಟು ನೀಟಾಗಿದೆ. I can say, I can feel how we learn is from heart.